ಹೌದಲ್ಲ, ನಮ್ಮ ಹೆಣ್ಮಕ್ಳು ಯಾಕೆ ಅಲ್ಲಿ ಹಿಂದ್ ಕುಂತಾವ್? ಹೋಯ್, ನಾವು ಬಸ್ನ್ಯಾಗ ಮುಂದಿದೀವಿ, ಇಲ್ಲೂ ಮುಂದೆ ಇರ್ಬೇಕು.
ಇನ್ ಯಾವತ್ತು ಹಿಂದವ್ರು ಅವರು
ಯಾರ ಇರ್ಲಿ, ಸಂಭಾಳಿಸ್ಕೊಂತೀವಿ ನಾವೆಲ್ಲ ಅದ್ರಾಗ.
ಸಾಕಿನ ಮುಗಿತೀನಿ.
ಅಲ್ಲ
ನೀವು ಬಸ್ನ್ಯಾಗ ಎಟ್ಟು ಮುಂದಿದ್ರಿ ಏನೇ ಡ್ರೈವರ್ ಅನ್ನೋ ಮುಂದೆ ಡ್ರೈವಿಂಗ್ ಮಾಡ್ಲಿಕ್ಕೆ ನಾ ಬೀಳ್ತೀರ.
ನೋಡಿಲ್ಲ, ಡ್ರೈವರ್ ಕರೆಕ್ಟ್ ಆಗಿ ಊರ್ ತಲುಪಿಸೋ ತರ ಮಾಡೋದ್ ನಾವ, ನೆನಪಿರ್ಲಿ ನಿಮಗ.
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ಹಾ,
ನಮ್ಮ ತಂಡದ ಖ್ಯಾತ ಗಾಯಕಿ ಲೇಟ್ ಆಗಿ ಬಂದ್ರು, ಲೇಟೆಸ್ಟ್ ಆಗಿ ಬಂದ್ರು. ಹಾ ಅವಿ ಈಗ ಸುದ್ದ ಮಾಡ್ರಿ ಸ್ಟೇಜ್ ಅನ್ನ.
ಯಾಕ ಮುರಿದಿತ್ತನ
ಮೊದಲ ಅವನು ಟವರಸ್ ಲಾರಿ ಆಗಿ
ಮಾಮ ಮಂದ್ಯಾಗ ಅವಮಾನ
ಮಾಮ ಅನ್ಬೇಡ, ಎರಡು ಎಕರೆ ಹೊಲ ಡಬ್ ಬಿದ್ದೈತೆ ಅಲ್ಲಿ.
ಏನಿಲ್ಲ. ಅದು ಒಂದು ಎಕ್ಸ್ಟ್ರಾ ಕಾರ್ ಗಾಡಿ ಕೊಡ್ಸ್ಯಾನ, ಅದು ಮೊನ್ನೆ ಎಲ್ಲದ ಮಹಾರಾಷ್ಟ್ರದಾಗ ಪಂಚರ್ ಆಗಿತ್ತು. ಆದ್ರೂ ಇರ್ಲಿ, ಅವಾಗ ಕೊಡ್ಸಿದ್ ಮುಖ್ಯ ಐತಿ.
ನಿನ್ನ ಸಂಬಂಧ ನಮ್ಮ ಬಸಣ್ಣ ಅದಾನಿಲ್ಲ.
ಯಾರ
ಬಸಣ್ಣ ನಿಮ್ಮ ಮಾವ ಕಾಸ.
ಅಲ್ಲ, ದೊಡ್ಡ ಮುಡ್ಸಿದ್ದಾರ ತಳಕಿಗೆ ಬಂದಿಲ್ಲ ಪಾಪ.
ಏ ವೈರ್ ಎಟ್ಟು ದಪ್ಪ ಇರುತ್ತ
ಓಯ್, ವೈರ್ ಕೇಬಲ್ ಹೀಟ ಇರುತ್ತೆ.
ಹೌದಿಲ್ಲ? ಕರೆಂಟ್ ಹೆಂಗಿರುತ್ತ ಹಂಗ ನಮ್ ಬೆಂಕಿ ಬಸಣ್ಣ ನೋಡಕಾಟ ಹಿಂಗ.
ಆ ವೈರ್ ಅಷ್ಟ ನೀವು, ಅದ್ರೊಳಗಡೆ ಇರೋ ಜ್ಯೋತಿ ಜ್ಯೋತಿ ನಾವು ಇಲ್ಲ ಐತ್ ನೋಡು ಜ್ಯೋತಿ
ಆ ಜ್ಯೋತಿ ಬಿಜಾಪುರದಾಗ ಅದಾಳಕಿ.
ಹಾಕ್ಯಾನ.
ನೀನು ಜ್ಯೋತಿ ಆದ್ರ ಜ್ಯೋತಿ ಬೆಳಗಿಸುವಂತ ಸ್ವಚ್ಛ ಇದ್ದಂಗ ನಾವು, ಹೌದಿಲ್ಲ ಅವ್ರಿಗಳ?
ಏಯ್ ಯಾಕ್ಲೆ ಪಿಂಡ್ರಿ?
ಏಯ್ ಅವಿ ಗಂಡ ಮೆಟ್ಟಿದ ನಾಡು ಕಡ್ಕೊಳಕ್ ಬಂದಿ, ವಿಚಾರ ಮಾಡಿ ಮಾತಾಡಿ ಏನ ಮಾತಾಡಿದ್ರು.
ಓಯ್ ಯಾ ನಿಮ್ಮನ್ನ
ಎಸ್ಪೆಷಲಿ ಸುತ್ತಲೂ ಗುಡ್ಡ ಐತಿ, ಅವಸರ ಮಾಡಿ ಊರಿಗೆ ಹೋಗಕ್ಕೂ ಆಗೋದಿಲ್ಲ.
ನಿಮ್ಮ ಹುಡುಗರಿಗೆ ನಿಮ್ಮ ಹುಡುಗರಿಗೆ ಕಪ್ಪತ್ ಗುಡ್ಡ ತೋರ್ಸೆ ಕೈ ಬಿಡ್ತೇನೆ ಇವತ್ತ.
ಅವ್ರ ದಿನ ನೋಡ್ತಾರ, ನೀ ಬಂದಿ ನಿನ್ನ ತೋರ್ಸ್ಯಾರ ಅವ್ರು. ಮತ್ತ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ನಮ್ಮ ಪಲ್ವಿ.
ಆ ತಡಿ, ನಾ ಫಸ್ಟ್ ನಮ್ಮ ಹೆಣ್ಮಕ್ಳಿಗೆ ಯಾವ ಊಟ ಮಾಡಿರಿ ಇಲ್ಲ ನಿಮ್ಮ ಕಿಮ್ಮತ್ ಹೊಂಟೈತ್ ನಂದು.
ಐತೆನಾ ಐತೆನಾ?
ಹಗ್ಗ ನೀನು. ಆ ಯಾವ ಎದ್ ನಿಂದ್ರ ಬೇಡ, ಅಲ್ಲೇ ಕುಂತ ಹೊಡಿ.
ಹಾ
ಆ ಚಪ್ಪಾಳಿ ಬೇ ಹೊಡ್ರಿ ಒಂದ್ಸಲ ಜೋಳಾಗ ಚಪ್ಪಾಳೆ ಹೊಡಿಬೇಕ. ಆ
ಏಯ್ ನಾವು ಜಾಕ್ ತಪ್ಪಿ ತಿನ್ನೆ ಈಗ ಈಟ ಯವ.
ಮಾಮ
ಈಗ ನಮ್ಮ ಹುಲಿಗಳು ನೋಡ. ಏ ಹುಲಿಗಳೇ, ಆ super, I can't believe this.
ಆ ತಡಿ ತಡಿ Sir, forest ಆಫೀಸಿಗೆ ಫೋನ್ ಮಾಡ್ರಿ, ಹುಲಿಗಳು ಇಲ್ಲಿ ನಾಡ್ನ್ಯಾಗ ಬಂದ ಕಾಡಿಗೆ ಬಿಡುನು.
ಇವು ಕಾಡಿನಾಗಿರೋ ಹುಲಿ ಅಲ್ಲಿ, ನಾಡಿನಾಗಿರೋ ಹುಲಿ ನೋಡ.
ಹಾ
ಅಲ್ಲಿ ಹುಲಿ ನೋಡಲ್ಲಿ ಯಾಕೆ ಗೊತ್ತೈತಿ.
ಆಮೇಲೆ ಮಾತಾಡ್ತೀನಿ ನಾವು.
Okay, thank you. ಈಗ ನಮ್ಮ.
ಹಾ ಜಿದ್ದಾ ಜಿದ್ದಿ ಬೀಳುತ್ತ ನೋಡಿ ಈಗ.